ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನಿವತ್ತು ಈ ಸಂಚಿಕೆಯಲ್ಲಿ ನಿಮಗೆಲ್ಲ ಒಬ್ಬರು ದಂತಕತೆ ಹಾಗೂ ಒಂದು ಕ್ರೀಡೆಯ ಬಗ್ಗೆ ಹೇಳೋಕೆ ಬಂದಿದ್ದೀನಿ. ಹಾಗಾದರೆ ಯಾರು ಆ ದಂತಕತೆ, ಯಾವುದು ಆ ಕ್ರೀಡೆ ಅನ್ನೋದನ್ನ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಜಗತ್ತಿನ ಅತ್ಯಂತ ಜನಪ್ರಿಯ ಕ್ರೀಡೆಯಾದ ಫುಟ್ಬಾಲ್ ಆಟದ ಛಾಪನ್ನ ಒಳಗೊಂಡಿರುವ ಹ್ಯಾಂಡ್ಬಾಲ್ ಪ್ರತಿಯೊಬ್ಬರಿಗೂ ಚಿರಪರಿಚಿತ. ಹ್ಯಾಂಡ್ಬಾಲ್ ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಮೈಸೂರಿನ ಕೆ ಜಿ ಮಾದಪ್ಪರವರ ಶ್ರಮ ನಿಜಕ್ಕೂ ರೋಚಕವಾಗಿದೆ. ಮೈಸೂರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಹ್ಯಾಂಡ್ಬಾಲ್ಗೆ ಮುನ್ನುಡಿ ಬರೆದಿದ್ದೆ ಕೆ ಜಿ ಮಾದಪ್ಪರವರು. ಹ್ಯಾಂಡ್ಬಾಲ್ ಎಂದರೆ ತಿಳಿಯದೇ ಇದ್ದವರನ್ನ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನಾಗಿ ಮಾಡಿರುವ ಈ ಸಾಧಕರ ಹಾದಿ ನಿಜಕ್ಕೂ ರೋಚಕ. ಮೈಸೂರು ಜಿಲ್ಲಾ ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಕೆಜಿ ಮಾದಪ್ಪ ಸ್ಮಾರಕ ಕಪ್ ಟೂರ್ನಮೆಂಟ್ನಲ್ಲಿ ರಾಜ್ಯ ಮಟ್ಟದ ಹ್ಯಾಂಡ್ಬಾಲ್ ಪಂದ್ಯಾವಳಿ ಎರಡು ದಿನಗಳ ಕಾಲ ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ಶ್ರೀ ರಾಜೇಂದ್ರ ಬಾಬುರವರು ಉದ್ಘಾಟನೆ ಮಾಡಿದರು. ಪಂದ್ಯಾವಳಿಗೆ ಮುಖ್ಯ ಅತಿಥಿಗಳಾಗಿ ಶಾಸಕ ಜಿ ಟಿ ದೇವೇಗೌಡ, ಚಾಮರಾಜ ಕ್ಷೇತ್ರದ ಶಾಸಕ ಕೆ ಹರೀಶ್ ಗೌಡರವರು ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರು ಸತ್ಯರಾಜ್ ಮತ್ತು ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳು ಹಾಗೂ ಹಿರಿಯ ಕಿರಿಯ ಆಟಗಾರರು ಜೊತೆಗೂಡಿ ಹ್ಯಾಂಡ್ಬಾಲ್ ಪಂದ್ಯಾವಳಿಯನ್ನು ಯಶಸ್ವಿಯಾಗಿ ನಡೆಸಿದರು. ಮೈಸೂರು ಜಿಲ್ಲಾ ಹ್ಯಾಂಡ್ಬಾಲ್ ಅಸೋಸಿಯೇಷನ್ ವತಿಯಿಂದ ನಡೆದ ಈ ಹ್ಯಾಂಡ್ಬಾಲ್ ಟೂರ್ನಮೆಂಟ್ ಕೆಜಿ ಮಾದಪ್ಪನವರ ಸ್ಮರಣಾರ್ಥವಾಗಿ ಎಲ್ಲ ಆಟಗಾರರು ಹುರುಪಿನಿಂದ ಆಡಿದ್ದಾರೆ. ಕೆಜಿ ಮಾದಪ್ಪನವರಂಥ ದಂತಕಥೆಯೊಂದಿಗೆ ಆಟವಾಡದಂಥ ಒಂದಷ್ಟು ಆಟಗಾರರು ಅವರ ಬಗ್ಗೆ ಮಾತನಾಡ್ತಾ ಭಾವುಕರಾಗಿ ಮಾದಪ್ಪ ಅವರೊಟ್ಟಿಗೆ ಕಳೆದಂಥ ಕ್ಷಣಗಳನ್ನ ಮೆಲುಕು ಹಾಕಿದ್ದಾರೆ.
ಇದು ನಂದೊಂದು ನಾನು ಈ ಅಸೋ ಹ್ಯಾಂಡ್ಬಾಲ್ ಅಸೋಸಿಯೇಷನ್ಗೆ ಎಂಟ್ರಿಯಾಗಿ ಒಂದು ಫೈವ್ ಇಯರ್ಸ್ ಆಯಿತು. ಅವತ್ತಿಂದ ನಾನು ಎಫರ್ಟ್ ಹಾಕ್ತಾ ಬರ್ತಿದ್ದೇನೆ. ಯಾವಾಗಲೂ ಟಾಪ್ ಫೋರಿಗೆ ಬರೋದು ಹೋಗೋದು, ಟಾಪ್ ಫೋರಿಗೆ ಬರೋದು ಹೋಗೋದು. ನನ್ನ ನಮ್ಮ S D M handball boys team ಹಿಸ್ಟ್ರಿಲೇ first time ನಾವು ಫೈನಲಿಗೆ ಎಂಟ್ರಿ ಆಗಿರೋದು, ಫಸ್ಟ್ ಟೈಮ್ ಅದು. ಮತ್ತು ದೊಡ್ಡ ದೊಡ್ಡ ಟೀಮ್ಗಳನ್ನ ಬೀಟ್ ಮಾಡಿದ್ದೀವಿ. ಇದು ಒಂದು ಆರು ವರ್ಷದ ಪರಿಶ್ರಮ ನಂದು, ಆರು ವರ್ಷ. ಯಾಕಂತ ಹೇಳಿದ್ರೆ ಮಾದಪ್ಪ ಸರ್ ಅವ್ರು ಮೊದಲು ಎಸ್ ಡಿ ಎಮ್ಗೆ ಕೋಚಾಗಿ ಬರ್ತಿದ್ರು, ನಾನು ಅವ್ರ ಸ್ಟೂಡೆಂಟ್ ಆಗಿದ್ದೆ. ನಾನು ಬಿ ಪೆಡ್ ಎಂ ಪೆಡ್ ಮುಗಿಸಿ ಅಲ್ಲಿಗೆ ಎಸ್ ಡಿ ಎಮ್ಗೆ ಕೋಚಾಗಿ ಜಾಯ್ನ್ ಆದಾಗ, ನೀನಿನ್ನು ಬಂದಿದ್ಯಾ, ನಾನು ಬರೋದಿಲ್ಲ, ನಂದನ್ನ ನೀನು ಮುಂದುವರಿಸ್ಬೇಕು ಅಂತೇಳಿ ನನಗೆ ಯಾವಾಗಲೂ ಅವ್ರ ಕಾಲಲ್ಲಿ ಹಿಂಗೆ ಮಾಡು ಹಿಂಗೆ ಮಾಡು ಹಾಗೆ ಮಾಡು ಅಂತ ಸಜೆಷನ್ ಕೊಡ್ತಾಯಿದ್ರು. ಅವರ ಸಜೆಷನ್ನ ತಗೊಂಡು ನಾನು ಏನಾದರೂ ಮಾಡಬೇಕಂತೇಳಿ ಅವರ ಹಾದಿಲಿ ನಿಜವಾಗ್ಲೂ ನಾನೊಬ್ಬ ಹ್ಯಾಂಡ್ಬಾಲ್ ಕೋಚ್ ಅಂತ ಕರ್ನಾಟಕದಲ್ಲಿ ಏನಾರು ಅನ್ಸ್ಕೊಂಡಿದ್ರೆ ಅವ್ರು ಕೊಟ್ಟಿರೋಂಥ ಭಿಕ್ಷೆ. ಯಾಕಂದರೆ ನಾನು ಫುಲ್ ಕಾಪಿ ಅವರನ್ನು ನಾನು ಹೇಗೆ ಮಾಡಬೇಕು, ಮಕ್ಕಳನ್ನ ಹೇಗೆ ಮೋಟಿವೇಟ್ ಮಾಡಬೇಕು, ಹೇಗೆ ರೆಡಿ ಮಾಡಬೇಕು, ನನಗೆ ಅವರು ಇನ್ಸ್ಪಿರೇಷನ್.
ಅವರಿಂದ ಇವತ್ತೇನಾದರೂ ನಮ್ಮ ಎಸ್ ಡಿ ಎಮ್ ಅನ್ನೋದು ಕರ್ನಾಟಕದಲ್ಲಿ ಹ್ಯಾಂಡ್ಬಾಲ್ ಟೀಮ್ ಅಂತ ಗೊತ್ತಿದ್ದರೆ ಅದು ಅವರು ಕೊಟ್ಟಂಥ ವರ ನನಗೆ. ಅದನ್ನು ನಾನು ಫಾಲೋ ಮಾಡಿ ಏನು ಯಾರ ಹೆಸ್ರು ಏನು ಮಾಡ್ತೀವಿ ಎಲ್ಲ ಗೊತ್ತಿಲ್ಲ ಸರ್. ಅವ್ರು ಸ್ಟೂಡೆಂಟಾಗಿ ಇರೋಷ್ಟು ದಿನ ನಾನು ಅದನ್ನ ಅಟ್ಲೀಸ್ಟ್ ಸ್ವಲ್ಪ ದೊಡ್ಡ ಮಟ್ಟಿಗೆ ಬೆಳೆಸ್ತೇನೆ ಅಂತ ಹೇಳುವಂಥ ಶಕ್ತಿ ನನ್ನದು ಇದೆಯಲ್ಲ ಗೊತ್ತಿಲ್ಲ. ಸ್ವಲ್ಪ ಮಟ್ಟಿಗಾದರೂ ನಾನು ಮಾದಪ್ಪ ಸರ್ ಅನ್ನೋದು ಯಾವಾಗಲೂ ಅವ್ರ ಜನ ಜೊತೆ ಇರಬೇಕು, ಅದು ನನ್ನ ಫೀಲ್ ಯಾವಾಗಲೂ. ನಾನು ಈ ಟೂರ್ನಮೆಂಟ್ ನಾನೇನು ವಿನ್ ಆಗಿದ್ದೀನಿ ಅದು ಅವ್ರದ್ದೇ ಮೆಮೊರಿಯಬಲ್ ಕಪ್. ನಾನು ಆ ಲೋಕದಲ್ಲಿದ್ದಾರೆ, ನಾನು ಅವರಿಗೆ ಇಲ್ಲಿಂದ ಇದನ್ನು ಅವ್ರಿಗೆ ನಾನು ಸಮರ್ಪಣೆ ಮಾಡ್ತೀನಿ. ನಾನು ನಿಮ್ಮ ಒಂದು ಚಿಕ್ಕ ಏನು ಅವ್ರು ದೊಡ್ಡ ಅವ್ರ ದೊಡ್ಡ ಕನಸಿದೆ, ಅದನ್ನ ರೀಚ್ ಆಗಲಿಕ್ಕೆ ಇನ್ನೂ ತುಂಬ ಟೈಮ್ ಇದೆ. ಬಟ್ ಅವ್ರು ಏನು ಕನ್ಸು ಕಂಡಿದ್ರು ಸುದಿನ ಇಲ್ಲಿಗೆ ತಗೊಂಡೋಗಿ ನಿಲ್ಲಿಸು ಅಂತ ಹೇಳಿದ್ರು, ಅಲ್ಲಿಗೆ ಬರ್ತಾ ಇದ್ದೀನಿ ಅನ್ನೋ ಒಂದು ಸೂಚನೆಯನ್ನು ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. Thank you sir, thank you so much. ನಮಗೆ ಎಲ್ಲ ರೀತಿಯಲ್ಲಿ ಇಲ್ಲಿ ಮೈಸೂರವ್ರು ಸಪೋರ್ಟ್ ಮಾಡಿದ್ರೆ ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ.
ಸ್ಥಳೀಯ ಮಟ್ಟದಲ್ಲಿ ಉತ್ತೇಜನ ಅಂದರೆ ಈ ಹ್ಯಾಂಡ್ಬಾಲ್ ಆಡಿದಂಥ ಕ್ರೀಡಾಪಟುಗಳಿಗೆ ಉತ್ತೇಜನ ಅಂದರೆ ಒಂದು ನೌಕರಿ, ಒಂದು ಯಾವ್ದಾದ್ರು ಒಂದು ಎಂಪ್ಲಾಯಿ ಈ ಥರ ಒಂದು ಸಿಕ್ಕಿದ್ರೆ ಅವಾಗ ಇನ್ಫ್ಲೂಯೆನ್ಸ್ ಆಯ್ತಾರೆ ಬರೋದಕ್ಕೆ. ಇಲ್ಲ ಬರೀ ತೊಡಗಿಸ್ಕೋಬೇಕು, ಬರೀ ಆಟ ಆಡಬೇಕು, ಒಂದು ನ್ಯಾಷನಲ್ ಸರ್ಟಿಫಿಕೇಟು, ಒಂದು ಸ್ಟೇಟು, ಒಂದು ಇಲ್ಲಾಂದರೆ ಯೂನಿವರ್ಸಿಟಿ ಲೆವೆಲ್ಲು ಎಲ್ಲ ಆಡಿರ್ತೀವಿ. ಅದು ಆಡಿ ಮತ್ತೆ ಬೇರೆ ಏನೂ ಇದಿಲ್ಲ ಅಂತ ಹೇಳಿದ್ರೆ ಕ್ರೀಡಾಪಟುಗಳು ಬರೋದಿಲ್ಲ. ಇವಾಗ ದೊಡ್ಡ ದೊಡ್ಡ ಕ್ರೀಡೆಗಳು ಸಾಕಷ್ಟು ಬೆಳೆದ್ಬಿಟ್ಟಿದೆ. ಅವ್ರ ಮಧ್ಯ ಈ ಕ್ರೀ ಈ ಕ್ರೀಡೆಗೂ ಉತ್ತೇಜನ ಕೊಡ್ಬೇಕು. ಈ ಇವಾಗ ಇತ್ತೀಚಿನ ದಿನಗಳಲ್ಲಿ ಟೂ ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದಾರೆ ಸ್ಪೋರ್ಟ್ಸ್ ಕೋಟಾ ಅಂತ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು. ಮತ್ತು ನಮ್ಮ ಮೈಸೂರಲ್ಲಿ ಹ್ಯಾಂಡ್ಬಾಲ್ನ ಗುರುತಿಸ್ಬೇಕು ಸ್ಥಳೀಯರು. ಸ ಖಂಡಿತವಾಗ್ಲೂ ಅದು ಕಾಡ್ತಾ ಇದೆ. ಯಾಕಂದರೆ ಯಾವುದೇ ರೀತಿಯಾದಂಥ ಒಂದು ಮಂತ್ಲಿ ಫೀಸ್ ಆಗಿರ್ಬೋದು, ನಮ್ಮಿಂದ ಯಾವುದೇ ರೀತಿಯಾದಂಥ ಒಂದು ಏನು ನಿರೀಕ್ಷಣೆ ಇಟ್ಕೊಳ್ದೇನೆ ನಮ್ಗೆ ಅವತ್ತೊಂದು ದಿವಸ ಅವರು ಕ್ರೀಡೆ ಮತ್ತು ಇದೇನು ಉಚಿತವಾಗಿ ತರಬೇತಿ ಕೊಟ್ಟಿರೋದು. ಉಚಿತವಾಗಿ ಹಲವಾರು ಜನಕ್ಕೆ ಅವತ್ತಿನ ದಿನಗಳಲ್ಲಿ ಹೊರಗಡೆ ಹೋಗಿ ರೆಪ್ರೆಸೆಂಟ್ ಮಾಡೋದಕ್ಕೆ ಇಲ್ಲ, ಇಂಟರ್ ಸ್ಟೇಟ್ ಹೋಗುವಾಗ, ನ್ಯಾಷನಲ್ಸ್ ಹೋಗುವಾಗ ಅವ್ರಿಗೆ ವೈಯಕ್ತಿಕವಾಗಿ ಆರ್ಥಿಕ ಸ್ವಲ್ಪ ಕಷ್ಟ ಇದ್ದಾಗ ಇವರು ಇವರು ವೈಯಕ್ತಿಕವಾಗಿ ದುಡ್ಡು ಕೊಟ್ಟು ಕಳಿಸಿದ್ದಾರೆ. ಅಂಥ ಕ್ರೀಡಾಪಟುಗಳು ಇದ್ದಾರೆ, ನಮ್ಮಲ್ಲೇ ಇದ್ದಾರೆ. ಅವರಿಂದ ಅದನ್ನು ಎಕ್ಸ್ ತಗೊಂಡಿರೋರು ಇವತ್ತು. ಆಮೇಲೆ ಕೆ ಎಸ್ ಪಿ ಅನ್ನೋದು ಪೊಲೀಸ್ ಟೀಮು, ಪೊಲೀಸ್ ಟೀಮ್ನ ಅಲ್ಲಿ ಪೊಲೀಸ್ ಟೀಮ್ ಮಾಡಬೇಕು ಅಂತ ಸಾಕಷ್ಟು ಶ್ರಮ ಹಾಕಿ ಪೊಲೀಸ್ ಟೀಮ್ನ ಮಾಡಿ ನಮ್ಮವ್ರಿಗೊಂದು ಅನುಕೂಲ ಆಗಲಿ, ನಮ್ಮ ಕ್ರೀಡಾಪಟುಗಳಿಗೊಂದು ಅನುಕೂಲ ಆಗಲಿ ಅಂತ ಅದನ್ನು ಶ್ರಮ ಹಾಕಿ ಒಂದು ಟೀಮ್ನ ಮಾಡಿದ್ರು. ನನ್ನ ಹೆಸರು ರಾಕೇಶ್ ಅಂತ.
ಸರ್, ಅವರು ತುಂಬ ಸರಳ ಸಜ್ಜನ ವ್ಯಕ್ತಿ. ಮತ್ತು ಪ್ರತಿಯೊಬ್ಬರು ಯಾರೇ ಆಗಲಿ, ಒಂದು ಚಿಕ್ಕ ಮಗು ಆಗಲಿ, ಒಬ್ಬರು ಇವರಾಗಲಿ, ಯಾರೇ ಆದರೂ ಸಹ ಅವರಿಗೆ ಬೆಂಬಲಿಸ್ತಿದ್ರು. ಟೀಮ್ ಕರ್ಕೊಂಡು ಬಂದು ಈ ಹುಡುಗನ ಬೆಳೆಸ್ಬೇಕು, ಆ ಹುಡುಗನ ಬೆಳೆಸ್ಬೇಕು ಅಂತ ಅವರಲ್ಲಿ ಒಂದು ಸ್ವಾರ್ಥತೆ ಇರಲಿಲ್ಲ. ಪ್ರತಿಯೊಂದು ಇಲ್ಲಿ ಸ್ಟೂಡೆಂಟ್ಸು ಹೆಚ್ಚು ಕಡಿಮೆ ನಾನು ಸ ನೈನ್ಟೀನ್ ನೈನ್ ನೈನ್ಟೀನ್ ನೈಂಟಿ ಫೈವಿಂದ ಜಾಯ್ನ್ ಆಗಿದ್ದು. ಎಲ್ಲಿ ಪ್ರತಿಯೊಂದು ಟೂರ್ನಮೆಂಟ್ಗೆ ಅವ್ರ ಖರ್ಚಿಂದ ಕರ್ಕೊಂಡೋಗಿ ನಮ್ಮನ್ನು ಬೆಳೆಸಿದ್ದಾರೆ. ಅವರು ಊಟ ತಿಂಡಿ ನಾವು ಪ್ರತಿಯೊಂದು ಬ್ಯಾಂಗ್ಳೂರ್ ಟೂರ್ನಮೆಂಟ್ಗೆ ಕ್ರೀಡೆಯಲ್ಲಿ ಸರ್ ಭಾಳ ಅವರು ಆನೆಸ್ಟಾಗಿ ಶಿಸ್ತು, ಅವರ ಗೌರವ ಎಲ್ಲ ಮರ್ಯಾದೆ ಫಸ್ಟ್ ಸೂಪರಾಗಿತ್ತು. ಅವರು ಹೇಳಿ ಅವ್ರು ಹೇಳಿದಂಥ ಮಾತುಗಳು ಹುಡುಗರು ಅಷ್ಟು ತೆಗೆದಾಕ್ತಿರ್ಲಿಲ್ಲ. ಅವರ ಇದರಿಂದ ಹುಡುಗರು ಅಷ್ಟು ಜನ ಬೆಂಬಲವಾಗಿ ನಿಂತಿದ್ರು ಸರ್.
ಸರ್, ಮುಂದಿನ ಪೀಳಿಗೆಗೆ ಏನು ಹೇಳೋದಂದರೆ, ಮಾದಪ್ಪ ಅವರ ಹೆಸರು ಉಳಿಸ್ಬೇಕಾದ್ರೆ ಈ ಕ್ರೀಡೆನ ಹೆಚ್ಚಿನ ಉತ್ತಮ ರೀತಿಯಲ್ಲಿ ಮೈಸೂರು ಕ್ಲಬ್ ಹ್ಯಾಂಡ್ಬಾಲ್ ಏನು ಅಸೋಸಿಯೇಷನ್ ಇದೆ, ಇನ್ನೂ ಹೆಚ್ಚು ಹೆಚ್ಚಿನ ಮಟ್ಟದಲ್ಲಿ ಯುವಕರನ್ನ ಬೆಳೆಸಿ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಇನ್ನೂ ಅಂತಾರಾಷ್ಟ್ರೀಯ ಮಟ್ಟ ಮತ್ತು ನ್ಯಾಷನಲ್ ಲೆವೆಲ್ಲು, ಸ್ಟೇಟ್ ಲೆವೆಲೆಲ್ಲ ಆಡಿ ಅವ್ರ ಹೆಸರನ್ನ ಕೀರ್ತಿ ನ್ಯಾಷನಲ್ ಅವಾರ್ಡ್ ನ್ಯಾಷನಲ್ ಅವಾರ್ಡ್ಗಳು ಇದ್ರಿಗೂ ತಲುಪಬೇಕು. ಆ ತಲುಪೋ ಮಟ್ಟಿಗೆ ಮಾಡಿ ನಮ್ಮ ರಾಜಕೀಯ ವ್ಯಕ್ತಿಗಳು ಏನಿದ್ರು ನಮಗೆಲ್ಲ ಸಪೋರ್ಟ್ ಆಗಿ ನಿಂತ್ಕೊಂಡ್ರೆ ಇನ್ನು ಮುಂದಿನ ಹೆಚ್ಚು ಹೆಚ್ಚುತವಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತ ಕೇಳ್ಕೊತೀನಿ ಸರ್. ರಾಜಣ್ಣ ಅಂತ ಸರ್.
ಒಬ್ಬ ಆಟಗಾರ ಕೂಡ ಹ್ಯಾಂಡ್ ಬಾಲ್ ಆಡದಂಥ ಕಾಲ ಅದು. ಅಂತಹ ಕಾಲದಲ್ಲಿ ಮನೆ ಮನೆಗೂ ತೆರಳಿ ಆಟಗಾರರನ್ನ ಕರೆತಂದು ತರಬೇತಿ ನೀಡಿದ ದಂತಕತೆ ಕೆಜಿ ಮಾದಪ್ಪ. ಅವರ ಶಿಷ್ಯಂದಿರು ಇವತ್ತಿಗೆ ಹ್ಯಾಂಡ್ ಬಾಲ್ನಲ್ಲಿಯೇ ಭವಿಷ್ಯವನ್ನ ಕಂಡುಕೊಂಡಿದ್ದಾರೆ. ಹಾಗಾಗಿ ಅವರ ಸ್ಮರಣಾರ್ಥ ಮೈಸೂರು ಜಿಲ್ಲಾ ಹ್ಯಾಂಡ್ಬಾಲ್ ಅಸೋಸಿಯೇಷನ್ ವತಿಯಿಂದ ನಡೆದ ಟೂರ್ನಮೆಂಟ್ ಮನು ಅವರ ಮುಂದಾಳತ್ವದಲ್ಲಿ ನಡೆಯಿತು. ಎಲ್ಲ ಹಿರಿಯ ಹಾಗೂ ಕಿರಿಯ ಆಟಗಾರರು ಹಾಗೂ ಎಲ್ಲ ಹಿರಿಯ ಮಹಿಳಾ ಆಟಗಾರ್ತಿಯರು ಮತ್ತು ಅವರ ಕುಟುಂಬದವರ ಸಹಭಾಗಿತ್ವದಲ್ಲಿ ಯಶಸ್ವಿಯಾಗಿ ಪಂದ್ಯಾವಳಿ ಸಾಗಿ ಬಂತು. ಎಲ್ಲ ಆಟಗಾರರು ನಡೆದ ಟೂರ್ನಮೆಂಟ್ನಲ್ಲಿ ಕೆಜಿ ಮಾದಪ್ಪನವರನ್ನ ಸ್ಮರಿಸಿ ಅದ್ಭುತವಾಗಿ ಆಟವಾಡಿ ಕೆಜಿ ಮಾದಪ್ಪನವರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮಾದಪ್ಪನವರ ಬಾಲ್ಯ ಸ್ನೇಹಿತರಾದ ಮಾಜಿ ಮೇಯರ್ ಅರ್ಜುನ್ ಅವರು ಕೂಡ ಅತಿಥಿಯಾಗಿ ಆಗಮಿಸಿ ಶಾಂತಿ ಕೋರಿದ್ದಾರೆ. ಒಟ್ಟಿನಲ್ಲಿ ಕೆಜಿ ಮಾದಪ್ಪನವರ ಈ ಸಾಧನೆ ಇಂದಿಗೂ ಕರ್ನಾಟಕದ ಪುಟಗಳಲ್ಲಿ ಅಳಿಸಲಾಗದು. ಹಾಗಾಗಿ ಕೆಜಿ ಮಾದಪ್ಪನವರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಎಂದು ಭಾವಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಟಿವಿ ಮೈಸೂರು, ಇದು ನಿಮ್ಮದೇ ಬ್ರ್ಯಾಂಡ್.